ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿಗೆ ಬೇಕು ಕೇಂದ್ರದ ಹಾಗೂ ರಾಜ್ಯದ ಅನುದಾನ. ಹೌದು ಎಸ್ ವೀಕ್ಷಕರೇ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡಿ ಮೊಟ್ಟ ಮೊದಲ ಬಾರಿಗೆ ದೇಶಕ್ಕೆ ಸ್ವಾತಂತ್ರ್ಯದ ಕಹಳೆ ಮೊಳಗಿಸಿದ್ದು ವೀರರಾಣಿ ಕಿತ್ತೂರು ಚೆನ್ನಮ್ಮ. ಆದರೆ ಇಲ್ಲಿವರೆಗೂ ಕೂಡ ಅಭಿವೃದ್ಧಿ ಕಾಣದ ಕಿತ್ತೂರು ಇನ್ನಾದರೂ ಕೂಡ ಅಭಿವೃದ್ಧಿಗೊಂಡು ಪ್ರವಾಸಿಗರನ್ನ ಆಕರ್ಷಿಸಲಿ. ಇನ್ನು ಸಂಗೊಳ್ಳಿ ರಾಯಣ್ಣನ ಅಭಿವೃದ್ಧಿ ಆದ ಹಾಗೆ ಕಿತ್ತೂರು ಚೆನ್ನಮ್ಮನ ಕೋಟೆ ಕೂಡ ಅಭಿವೃದ್ಧಿಗೊಳಿಸಲಿ. ಅವಾಗ ಚೆನ್ನಮ್ಮನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಅದಕ್ಕಾಗಿ ಕೇಂದ್ರ ಸರ್ಕಾರವಾಯಿತು, ರಾಜ್ಯ ಸರ್ಕಾರವಾಯಿತು ವೀರರಾಣಿ ಕಿತ್ತೂರು ಚೆನ್ನಮ್ಮನಿಗೆ ಅನುದಾನ ನೀಡುವಲ್ಲಿ ವಿಫಲವಾಗಿರುತ್ತಾರೆ. ಇನ್ನಾದರೂ ಕೂಡ ಎಚ್ಚೆತ್ತುಕೊಂಡು ಅನುದಾನ ಬಿಡುಗಡೆಯಾಗಲಿ, ಕೋಟೆ ಅಭಿವೃದ್ಧಿಯಾಗಲಿ, ರಾಣಿ ಚೆನ್ನಮ್ಮನ ಕಿತ್ತೂರು ಬೆಳೆಯಲಿ ಎಂದು ಇಲ್ಲಿನ ಲಕ್ಷಾಂತರ ಜನರ ಕನಸು ನನಸಾಗಿ ಉಳಿದಿದೆ. ಇದಕ್ಕಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ಇಂದು ಕಿತ್ತೂರಿನಲ್ಲಿ ಸೋಮವಾರ ಪೇಟೆಯ ಚೆನ್ನಮ್ಮನ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಪಾದಯಾತ್ರೆ ಮುಖೇನ ಕಿತ್ತೂರು ಚೆನ್ನಮ್ಮನ ಸರ್ಕಲ್ನಲ್ಲಿ ಮನವಿ ಸಲ್ಲಿಸಿ ಇಂದು ಮಾತನಾಡಿದ ರಾಜ್ಯ ಗುರು ಕಲ್ಮಠದ ರಾಜ್ಯ ಯೋಗೇಂದ್ರ ಮಹಾಸ್ವಾಮಿಗಳು, ನಿಚ್ಚಣಿಕೆಯ ಶ್ರೀಗಳು, ದೇವರು ಸಿಗಿಹಳ್ಳಿ ಶ್ರೀಗಳು ಮತ್ತು ಹಾಲಿ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್, ಮಾಜಿ ಶಾಸಕರು ಮಹಂತೇಶ್ ದೊಡ್ಡಗೌಡರು ಸೇರಿದಂತೆ ಎರಡು ಪಕ್ಷದ ಕಾರ್ಯಕರ್ತರು ಸೇರಿ ಬೈಲಹೊಂಗಲದ ಉಪವಿಭಾಗಾಧಿಕಾರಿ ಪ್ರಭಾವತಿ ಫಕೀರ್ಪುರಂ ಅವರಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಈ ಮನವಿಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ವೀರರಾಣಿ ಕಿತ್ತೂರು ಚೆನ್ನಮ್ಮನ ಅಭಿವೃದ್ಧಿಗೆ ಎಚ್ಚೆತ್ತುಕೊಳ್ಳುತ್ತಾರಾ ಎಂದು ಕಾದು ನೋಡಬೇಕು. Bureau report, M K News, Channamma Kittur.
ನಾಡಿನ ಎಲ್ಲ ಸ್ಮರಣೆ ಮಾಡ್ಕೊಳ್ತಾ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಲಿಕ್ಕೆ ಬಂದಿರತಕ್ಕಂಥ ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಂತ ಶ್ರೀಯುತ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಹಾಗೆ ಕೇಂದ್ರದ ಮನವಿಯನ್ನ ಸ್ವೀಕಾರ ಮಾಡಲಿಕ್ಕೆ ಬಂದಿರತಕ್ಕಂಥ ಮಾಜಿ ಶಾಸಕರು, ಡಿ ಸಿ ಬ್ಯಾಂಕ್ ನಿರ್ದೇಶಕರಾದಂಥ ಶ್ರೀಯುತ ಮಲ್ಲೇಶಣ್ಣ ದೊಡ್ಡಗೌಡ ಅವರೇ, ಹಾಗೆ ಈ ಕಾರ್ಯಕ್ರಮದ ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಬಂದಿರತಕ್ಕಂಥ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ನಿರ್ದೇಶಕರು ಹಾಗೂ ತಹಸೀಲ್ದಾರ್ ಮೇಡಮ್ ಅವರೇ, ಎ ಸಿ ಮೇಡಮ್ ಅವರೇ, ಹಾಗೆ ಇನ್ನುಳಿದ ಇಲ್ಲಿ ಸೇರಿದ ಸಮಸ್ತ ಕಿತ್ತೂರು ನಾಡಿನ ಎಲ್ಲ ಹಿರಿಯರೇ, ಇತ್ತೀಚೆಗೆ ನಾವು ರಾಣಿ ಚೆನ್ನಮ್ಮನ ವಿಜಯೋತ್ಸವನ ಎರಡುನೂರನೇ ವಿಜಯೋತ್ಸವನ ಅತ್ಯಂತ ವಿಜೃಂಭಣೆಯಿಂದ ಸರ್ಕಾರ ಹಮ್ಮಿಕೊಂಡು ಅತ್ಯಂತ ಯಶಸ್ವಿಯಾಗಿ ಆ ವಿಜಯೋತ್ಸವನ ಆಚರಣೆ ಮಾಡಿದ್ದೀವಿ. ಆ ವಿಜಯೋತ್ಸವ ಆಚರಣೆ ಮಾಡಿದ್ದು ನಮಗೆ ಅತ್ಯಂತ ಹೆಮ್ಮೆ ಮತ್ತು ಇಡೀ ದೇಶಕ್ಕೆ, ನಾಡಿಗೆ ಹೆಮ್ಮೆಯನ್ನು ತರ್ತಕ್ಕಂಥ ವಿಷಯ. ಅದರ ಜೊತೆಗೆ ರಾಣಿ ಚೆನ್ನಮ್ಮನ ಈ ಕ್ಷೇತ್ರ ಇನ್ನಷ್ಟು ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರವಾಸಿ ಕ್ಷೇತ್ರ ಆಗಬೇಕು, ಇಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಬೇಕು. ಅದರ ಜೊತೆಗೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಒಂದು ಐತಿಹಾಸಿಕ ಸ್ಥಳ ಆಗಬೇಕಂತಕ್ಕಂಥ ಉದ್ದೇಶದಿಂದ ನಾವೆಲ್ಲ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಕಿತ್ತೂರು, ಬೈಲಹೊಂಗಲ ರಾಣಿ ಚೆನ್ನಮ್ಮನ ಸಮಾಧಿ, ಹಾಗೆ ಕಾಕತಿಯ ತವರು ಮನೆಯಾದಂಥ ಕಾಕತಿ, ಈ ಮೂರು ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಆಗಬೇಕು. ಬರೀ ವಿಜಯೋತ್ಸವವನ್ನು ನಾವು ಆಚರಣೆ ಮಾಡೋದು ಅಷ್ಟೇ ಅಲ್ಲ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಈ ಕ್ಷೇತ್ರಗಳು ಒಂದು ಸ್ಮಾರಕಗಳಾಗಿ ಇರಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಇವತ್ತು ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮಾನ್ಯ ರಾಜ್ಯ ಸರ್ಕಾರಕ್ಕೆ ಅದಕ್ಕೆ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡೋದ್ರ ಮುಖಾಂತರ ಮುಂಬರುವ ದಿನದಲ್ಲಿ ಇದೊಂದು ರಾಷ್ಟ್ರಮಟ್ಟದ ಸ್ಮಾರಕ ಆಗಿ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ ಸರ್ಕಾರಕ್ಕೆ ಒಂದು ಹೆಚ್ಚಿನ ಅನುದಾನವನ್ನು ಕೊಡೋದ್ರ ಮುಖಾಂತರ ಮುಂದಿನ ಏನು ಬಜೆಟ್ನಲ್ಲಿ ಏನು ಆಗಿಲ್ಲ, ಆದರೆ ಬರುವ ದಿವಸದಲ್ಲಿ ಒಂದು ಅನುದಾನ ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನೆಲ್ಲ ನಾವೆಲ್ಲ ಒಂದು ಬೇಡಿಕೆ ನೀಡ್ತಾ ಇದ್ದೇವೆ. ಮಾನ್ಯ ಶಾಸಕರು ಸಹ ನಮಗೆಲ್ಲ ಮಾತು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳ ಹತ್ತಿರ ಒಂದು ನಿಯೋಗ ಕರ್ಕೊಂಡು ಹೋಗಿ ಇದಕ್ಕೇನು ಹಣವನ್ನು ಬರಬೇಕು ಅದನ್ನೆಲ್ಲ ಭರಿಸುವ ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಭರವಸೆ ಕೊಟ್ಟ ಹಾಗೆ ಬಹುಶಃ ಮುಂದಿನ ದಿನದಲ್ಲಿ ಮತ್ತೆ ನಮ್ಮ ಕಿತ್ತೂರು ಒಂದು ಹೆಚ್ಚಿನ ಅನುದಾನ ತರ್ತಕ್ಕಂಥ ಕೆಲಸ ಮಾನ್ಯ ಶಾಸಕರು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದರ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಎಷ್ಟು ಇದರ ಸಂರಕ್ಷಣೆ ಮುಖ್ಯ ಇದೆ, ಹಾಗೆ ಕೇಂದ್ರ ಸರ್ಕಾರವೂ ಸಹ ಇದಕ್ಕೆ ಗಮನವನ್ನು ಕೊಡಬೇಕಂತಕ್ಕಂಥ ಉದ್ದೇಶ ನಮಗಾಗಿದೆ. ಯಾಕಂದರೆ ರಾಣಿ ಚೆನ್ನಮ್ಮ ಬರೀ ಕಿತ್ತೂರು ಮತ್ತು ರಾಜ್ಯಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಒಂದು ಹೆಮ್ಮೆ ತರ್ತಕ್ಕಂಥ ಒಬ್ಬ ಹೋರಾಟಗಾರ್ತಿ ರಾಣಿ ಚೆನ್ನಮ್ಮ. ಹೀಗಾಗಿ ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಹಣ ಬಂದರೆ ಇನ್ನೂ ಹೆಚ್ಚಿನ ರೀತಿಯಿಂದ ಅಭಿವೃದ್ಧಿ ಬರಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಅದರ ನಿಮಿತ್ತವಾಗಿಯೂ ಸಹ ನಾವು ಕೇಂದ್ರ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೇವೆ. ಇದಕ್ಕೆ ಕೇಂದ್ರ ಸರ್ಕಾರದ ಸುಮಾರು ಒಂದು ಐದು ನೂರು ಕೋಟಿ ಆದರೂ ಸಹ ಅನುದಾನವನ್ನು ತರತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ ಮಾಡಬೇಕು. ಮಾನ್ಯ ನಮ್ಮ ಸಂಸದರು ಸಹ ಅದಕ್ಕೆ ಕೈ ಜೋಡಿಸ್ಬೇಕು. ಮತ್ತು ಮಾನ್ಯ ರಾಜ್ಯ ಸರ್ಕಾರವೂ ಸಹ ಕೇಂದ್ರಕ್ಕೆ ಶಿಫಾರಸು ಮಾಡ್ತಕ್ಕಂಥ ಕೆಲಸ ಈ ಮುಖಾಂತರ ಆಗಬೇಕನ್ನೋದು ನಮ್ಮ ಬೇಡಿಕೆ ಆಗಿದೆ. ಬಹುಶಃ ಒಟ್ಟಿನಲ್ಲಿ ನಮ್ಮ ಹಾಲಿ ಶಾಸಕರು, ಮಾಜಿ ಶಾಸಕರು, ಎಲ್ಲ ಮುಖಂಡರದ್ದು ಒಂದೇ ಒಂದು ಕನಸು, ಮತ್ತೆ ಕಿತ್ತೂರು ಬೆಳಗಬೇಕು, ಬೆಳಕಾಗಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲ ಪೂಜ್ಯರು, ಹಿರಿಯರು, ಎಲ್ಲ ಎಲ್ಲ ವ್ಯಾಪಾರಸ್ಥರು ಹಿಡ್ಕೊಂಡು, ಎಲ್ಲ ವೈದ್ಯರು ಹಿಡ್ಕೊಂಡು, ಹಾಗೆ ವಕೀಲ ಸಂಘ, ಎಲ್ಲ ಸಂಘಟನೆಗಳು, ಅವರು ಇವರು ಅನ್ನೋದೇ ಎಲ್ಲ ಸಂಘಟನೆಗಳು, ನಮ್ಮ ಪತ್ರಕರ್ತರು ಸಹ ಇದಕ್ಕೆ ಬಹಳ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಬಹುಶಃ ಮುಂದಿನ ದಿವಸದಲ್ಲಿ ಈ ನಮ್ಮ ಮನವಿಯನ್ನು ಸ್ಪಂದನೆ ಮಾಡಿ ಹಂತ ಹಂತವಾದರೂ ಚಿಂತೆ ಇಲ್ಲ, ಇದಕ್ಕೆ ಹೆಚ್ಚಿನ ಅನುದಾನ ಬರಬೇಕನ್ನೋದು ನಮ್ಮ ಬೇಡಿಕೆ ಆಗಿದೆ. ಅದಕ್ಕಾಗಿ ನಾವು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಅದನ್ನು ಸ್ವೀಕಾರ ಮಾಡಿ ಅದನ್ನು ಮುಂದಿನ ಕಾರ್ಯವನ್ನು ಕೈಗೊಳ್ಳಬೇಕನ್ನೋದೇ ನಮ್ಮ ಉದ್ದೇಶ ಆಗಿದೆ. ಮೊನ್ನೆ ನಮ್ಮ ಮನೆಗೆ ಮೊನ್ನೆ ನಮ್ಮ ಎ ಸಿ ಮೇಡಮ್ ಅವರು ಬಂದಿದ್ದಾರೆ, ಅವರು ಸಹ ಬಹಳ ಪ್ರಮುಖ ಪಾತ್ರ ಇದೆ. ನಮ್ಮ ಬೇಡಿಕೆಯನ್ನು ಮತ್ತು ಮುಂದಿನ ಎಲ್ಲ ಕಾರ್ಯಯೋಜನೆಯಲ್ಲಿ ಇದನ್ನು ಸೇರಿಸಬೇಕನ್ನೋದು ನಮ್ಮ ಉದ್ದೇಶ ಆಗಿದೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಮೊನ್ನೆ ಶಾಸಕರಿಗೆ, ಮಾಜಿ ಶಾಸಕರಿಗೆ, ಮೇಡಮ್ ಅವರಿಗೆ ಎಲ್ಲರಿಗೂ ಸಹ ನಿಮಗೆ ಧನ್ಯವಾದ ಹೇಳ್ತಾ ನಾವೆಲ್ಲ ಮನವಿಯನ್ನು ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಮಹಾಂತೇಶ್ವರ ದೊಡ್ಡಗೌಡವರು ಎರಡು ಮಾತುಗಳನ್ನು ಕೇಂದ್ರ ಪರವಾಗಿ ನಾವು ನಿಮಗೆ ಮನೆಗೆ ಮನವಿಯನ್ನು ಕೊಡ್ತಾ ಇದ್ದೇವೆ.
ಇವತ್ತಿನ ಈ ಸಾಂಕೇತಿಕವಾಗಿ ಬಂದ ಹಾಗೂ ಚೆನ್ನಮ್ಮನ ಪ್ರಾಧಿಕಾರದ ವ್ಯಾಪ್ತಿಗೆ ಹಣ ಬಂದಿಲ್ಲ ಅನ್ನೋ ಸಲುವಾಗಿ ಮಾಡಿದಂಥ ಈ ಧರಣಿಯಲ್ಲಿ ಪಾಲ್ಗೊಂಡಂಥ ಪೂಜ್ಯರಾದಂಥ ಕಿತ್ತೂರಿನ ಪೂಜ್ಯರು ಹಾಗೂ ನಿಚ್ಚಣಿಕೆಯ ಪೂಜ್ಯರಿಗೆ, ದೇವಸ್ಥಾನದ ಪೂಜ್ಯರಿಗೆ, ಕಾದ್ರೊಳ್ಳಿ ಪೂಜ್ಯರಿಗೆ, ನೆರೆದಂಥ ಮಾಜಿ ಶಾಸಕರಾದಂಥ ದೊಡ್ಡಗೌಡರಿಗೆ.
ಏ ಮಾತಾಡ್ಬೇಡ್ರಿ.
ಮತ್ತು ಅಲ್ಲಿ ಏನೋ ಒಂದು ಪ್ರಪೋಸಲ್ನ ಕೇಂದ್ರ ಸರ್ಕಾರ ಕಳಿಸ್ತಾ, ಕೇಂದ್ರ ಸರ್ಕಾರ ಬಂದ ನಂತರ ನಾವಿಬ್ಬರು ಸಂಸದರು ಕೂಡಿ, ಯಾಕಂದ್ರೆ ಒಂದು ಕಡೆ ಬೈಲಹೊಂಗಲು ಮತ್ತು ಕಾಕತಿ ನಗಿ ಶೆಟ್ಟಾಗಿ ಬರುತ್ತೆ, ಇದು ನನಗೆ ಮತ್ತೆ ಇಬ್ಬರು ಕೂಡಿ ಅನುದಾನ ತರಲಿಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾ ನಾವು ಸಹಿತ ಅಲ್ಲಿ ಬಂದಂಥ ಶ್ರೀಗಳಿಗೆ ಮತ್ತು ಎಲ್ಲರಿಗೆ ಒಂದು ವಿನಂತಿ ಮುಖಾಂತರ ಹೇಳ್ಕೊಂಡು ಅದನ್ನು ನಾವು ಕೆಲಸಕ್ಕೆ ಹಚ್ಕೋತೀವಿ ಮತ್ತು ರಾಜ್ಯ ಸರ್ಕಾರ ಅದಕ್ಕೆ ಪ್ರಪೋಸಲ್ ಮಾಡಲಿಕ್ಕೆ ನಾವು ಸಹಿತ ಮುಖ್ಯಮಂತ್ರಿ ಭೇಟಿ ಆಗ್ತೇವೆ ಮಾತನ್ನು ಹೇಳಿದ್ದಾರೆ. ಇವತ್ತೇನು ಮೊನ್ನೆ ಸಂಸದ ಕೊಡ್ತಕ್ಕಂಥ ಮನವಿಯನ್ನು ನಾನು ಇವತ್ತು ಅವ್ರಿಗೆ ವಾಟ್ಸಾಪ್ ಮುಖಾಂತರ ಇದು ಮುಗಿದಿಂದ ಕಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಇನ್ನೊಮ್ಮೆ ಕಿತ್ತೂರು ಬಂದಾಗ ಮತ್ತೊಮ್ಮೆ ಸಭೆಯನ್ನು ಮಾಡಿ ಸಹಿತ ಆ ಸಭೆಗೆ ಬರಲಿಕ್ಕೆ ಹೋಗಿ ಸಹಿತ ವಿನಂತಿ ಮಾಡೋಣ. ಎಲ್ಲವೂ ಕೂಡಿ ತಾಯಿ ಚೆನ್ನಮ್ಮೆಯ ಚೆನ್ನಮ್ಮಾಜಿಯ ಅಭಿವೃದ್ಧಿಯನ್ನು ಪ್ರಾಧಿಕಾರಕ್ಕೆ ಹೆಚ್ಚಿನ ಅನುದಾನ ತರಲಿಕ್ಕೆ ಪ್ರಾಮಾಣಿಕವಂತ ಎಲ್ಲವೂ ಕೂಡಿ ಪ್ರಯತ್ನ ಮಾಡೋಣ, ಯಶಸ್ವಿ ಹೋಗೋಣ. ಅದಕ್ಕೆ ತಾಯಿ ಚೆನ್ನಮ್ಮಾಜಿ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತೇಳಿ ಈ ಒಂದು ಸಂದರ್ಭ ನಾವು ಮಾತನಾಡ್ಕೊಂತ ಎಲ್ಲರಿಗೂ ಒಂದು ನಾನು ಮಾತನ್ನು ತಮಗೆ ನಮಸ್ಕಾರ.
ಏನ್ ಸರ್ಸಾತೇವ್ ಇದಾಗತ್ತ.
ನೋಡ.